ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ರೈತರ ವಿಡಿಯೋ ಫಾರ್ಮರ್ ashwinibfarmerlife ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಒಂದು 3-4 ದಿನ ಆದ ಬಳಿಕ ವಿಡಿಯೋ ಹಾಕತ್ತೀನಿ. ಏನು ವಿಡಿಯೋಪ್ಪ ಅಂದ್ರೆ ಇವಾಗಿನ ಲಾಗ್ ಏನಿಲ್ಲ, ಒಂದು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಹಾಕಿದ್ನಿ. ಅದು ಈಗ ಹೊರಗೆ ಜನ ಬಂದಿರ್ತಾರಲ್ಲ, ದೇವ್ರ ತೊಗೊಂಡಾಗಿರ್ಬೋದು, ಈ ಥರ ಕಾಳು ಕೇಳ್ಕೊಂಡಾಗಿರ್ಬೋದು, ಈ ಥರ ಹಳ್ಳಿ ಕಡೆ ಬರೋದು ಜಾಸ್ತಿ, ಸಿಟಿ ಕಡೆ ಯಾರು ಹೋಗಂಗಿಲ್ಲ ಬಿಡು. ಆದ್ರೆ ಹಳ್ಳಿ ಕಡೆ ಬರ್ತಾರೆ ಹಗಲೇ ಮುಗಲೇ ಹೊಲದಾಗ. ಅಂದ್ರೆ ರೈತರು ಇರ್ತಾರೆ, ಎಲ್ಲ ಥರ ಇರ್ತಾರೆ ಬಿಡು. ಆದ್ರೆ ಹಳ್ಳಿ ಕಡೆ ಮಂದಿ ಅಂದ್ರೆ ಏನನ್ ಬಂದವ್ರಿಗೆ ಹಂಗೆ ಕಳಿಸ್ಬಾರ್ದು ಅನ್ನೋದು, ಅವ್ರೊಂಥರ ದೇವ್ರ ಸ್ವರೂಪ, ದೇವ್ರ ರೂಪದಲ್ಲಿ ಬಂದಿರ್ತಾರೆ ಅಂಥೇಳಿ ಒಂದು ನಂಬಿಕೆ ಅವರಿಗೆ. ಬಂದವ್ರಿಗೆ ಬರೀ ಕೈಲೇ ಕಳಿಸ್ಬಾರ ಅಂದ್ರೆ ಏನೋ ಕೇಳ್ಕೊಂಬಂದಿರ್ತಾರೆ, ಒಂದು ಇಷ್ಟು ಒಂದು ಹೊತ್ತಿನ ಊಟಾರೇ ಕೊಡ್ಬೇಕು ಅನ್ನೋದು ಅವ್ರಿಗೆ ಇದನ್ನ ಇರ್ತೈತಿ. ಹಂಗೆ ಎಲ್ಲ ಕಡೆ ಬರ್ತಾರೆ. ಹಂಗೆ ನಮ್ಮ ಹಳ್ಳಿ ಕಡೆ ಅಂತೂ ತುಂಬ ಜನ ಬರ್ತಾರೆ ನಮ್ಮ ಮನೆ ಕಡೆ ಅದು. ಅವಾಗ ಬಂದಿರ್ಬೇಕಾದ್ರೆ ಒಂದು ಹಿಂಗೆ ಮಧ್ಯಾಹ್ನ ಟೈಮ್ ಕೂತಿರ್ಬೇಕಾರೆ ತುಂಬ ಕಡೆ ಈಗಿನ ಜನ ಹೆಂಗಪ್ಪ ಅಂದ್ರೆ ಕಳ್ಳತನ ಮಾಡೋರೆಲ್ಲ ಹಂಗೆ ವೇಷ ಹಾಕೊಂಡು ಬರ್ಲಾತ್ತಾರ. ಸುಳ್ಳು ರಗಡ ಎಲ್ಲ ಕೈಕಾಲೆಲ್ಲ ಗಟ್ಟಿನೇ ಇರ್ತಾವೆ, ರಗಡ್ ಗಟ್ಟಿಮುಟ್ಟಿರ್ತಾರೆ. ಆದ್ರೂ ಏನಪ್ಪ ಅಂದ್ರೆ ಹಿಂಗೆ ಏನೋ ದೇವರೆಲ್ಲ ಹಾಕ್ಕೊಂಡು ದೇವ್ರ ಹೇಳೋ ಥರ ಅವ್ರ ಮನ್ಸಿನ ಭಾವನೆ ಅವ್ರು ಹೆಂಗೆ ತಿಳ್ಕೊತಾರೋ ಗೊತ್ತಿಲ್ಲ. ಅವ್ರ ಮನ್ಸಿನಾಗ ಇದ್ದಕ್ಕಿದ್ದಂಗೆ ಹೇಳುವಂಥವ್ರು ಇರ್ತಾರೆ. ಸ್ವಲ್ಪ ಬೇಜಾರ್ನಾಗ ಇದ್ರಂದ್ರೆ ಹಿಂಗೈತಿ ಹಿಂಗೈತಿ ಅಂತ ಏನರ ಹೇಳಿದ್ರಂದ್ರೆ ದೌಡ ನಂಬ್ತಾರೆ ಜನ ಹಳ್ಳಿ ಕಡೆ, ಅದಕ್ಕೋಸ್ಕರ ಬರ್ತಾರೆ. ಹಿಂಗೆ ಬಂದಿರ್ಬೇಕಾರೆ ಜಾಸ್ತಿ ಜನ ಈಗ ಮೊನ್ನೆ ರೀಸೆಂಟಾಗಿ ನಮ್ಮೂರು ಜಾತ್ರೆ ಆತು, ಅದ್ರಾಗೆಲ್ಲ ಬಂದವರೆಲ್ಲ ಮಗು ಇಟ್ಕೊಂಡು ಆಮೇಲೆ ಹಿಂಗೆ ಏನೂ ಇರ್ಲಾರ್ದವ್ರ ಥರ ಇರ್ತಾರಲ್ಲ, ಹಂಗಂತವ್ರು ಬಂದಿದ್ದರು. ಬಟ್ ಎಲ್ಲರೂ ಏನು ಮಾಡಿದ್ರಂದ್ರೆ ಎಲ್ಲರೂ ಪಾಕೆಟ್ನ ಕದ್ದಿದ್ರು ಅವ್ರು. ಹೆಣ್ಮಕ್ಳು ಜಾತ್ರೆಗಂತ ರೊಕ್ಕ ಸಿಕ್ಕಾಪಟ್ಟೆ ತಂದಿರ್ತಾರಲ್ಲ, ಹಂಗಂದು ಬರೀ ಅವ್ರ ಪಾಕೆಟ್ ಈ ಸಲ ಎಲ್ಲರೂ ಜಾಸ್ತಿ ಪಾಕೆಟ್ ಯಾರ್ಯಾರು ಹೋದಾರಲ್ಲ ಎಲ್ಲ ತುಡು ಮಾಡ್ಕೊಂಡಿದ್ರು, ಎಲ್ಲರೂ ಸಿಕ್ಬಿದ್ರು ಕಡಿಕ. ಹಿಂಗೆ ಈ ಕಡೆ ಹಳ್ಳಿ ಕಡೆನೂ ಹಿಂಗೆ ಈಗ ಜಾಸ್ತಿ ಐತಿ ಬರೋದು. ಹಾಗಾಗಿ ಮೊನ್ನೆ ನಮ್ಮ ಮನೆಗೆ ಒಬ್ಬರು ಬಂದಿದ್ದರು, ನಾ ವಿಡಿಯೋ ಮಾಡ್ಕೊಂಡಿದ್ದೆ. ಅದು ಏನಂತ ಹೇಳಿ ಇವಾಗ ತೋರಿಸ್ತೇನೆ ನೋಡಿರಿ. ತುಂಬ ವೈರಲ್ ಆಗೈತಿ ಅದು ಹಾಕಿದ ವಿಡಿಯೋ.
ಅವ್ರ ದೇವ್ರ ಇಟ್ಕೊಂಡು ಬಂದಿದ್ರು. ಅವ್ರು ಹೇಳಿದ್ದು ನಿಜಾನ ಆಗಿರ್ಬೋದು, ಆದ್ರೆ ಯಾವುದೂ ಅವ್ರು ಹೇಳ್ದಂಗೇನು ಆಗಂಗಿಲ್ಲ. ಸುಮ್ಮ ಏನೋ ಒಂದು ಮನ್ಸಿನ ಭಾವನೆ ಮ್ಯಾಗ ಅವ್ರ ಮುಖ ನೋಡ್ಕೊಂಡು ಹೇಳುವಂಗೆ ಹೇಳಿರ್ತಾರೆ ಅವ್ರು. ಆದ್ರೆ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದ್ರೆ ಹಣೆ ಬರಹ ಇದ್ದಂಗೆ ಅಷ್ಟೇ ಆಕಿರ್ತೈತಿ. ಸೊ ಹಂಗೆ ಇಲ್ಲಿ ಇಲ್ಲೈತೆ ನೋಡಿರಿ.
ಸತ್ತಲ್ಲೇ ಹಾಕೊಂಡ್ ಊಟ ಹಾಕ್ತಾರೆ. ತಾಯಿ ತಂದೆ ಅಣ್ಣ ತಮ್ಮರ ಪ್ರೀತಿ ಭಾಳ ಆಗ್ತದೆ. ಒಟ್ಟು ಚಲೋ ಆಗ್ತದೆ. ಎಲ್ಲಾರ್ದು ದುಃಖ ಸುಖ ಕೇಳ್ತೀಯಮ್ಮ, ನಿಮ್ ದುಃಖ ಸುಖ ಯಾರು ಕೇಳಂಗಿಲ್ಲ. ಕೊಡಂತ ಯಾರ ಮನೆಗೆ ಹೋಗಿಲ್ಲ. ಮಾಲಕರು ಒಂದು ಗಾಡಿ ಮೇಲಿಂದ ಕೂತ್ ಬಂದಿತ್ತು ಉಳ್ದಾನ ಮಾಲಕ. ದೇವರು ಉಳ್ಸ್ಯಾನ, ಮಂದಿ ಉಳಿಸಿಲ್ಲ. ಬಟ್ ಕೊಟ್ಟದ ರೊಕ್ಕ ಹೊಳ ಬಂದಿಲ್ಲ. ಒಂದು ಭೂಮಿ ತಾಯಿದು ಒಂದು ಕೆಲಸ ಆಗ್ತದೆ. ಕುಂಕುಮ ಹಾಕ್ರಿ ಅಮ್ಮ.
ನೋಡಿದ್ರಲ್ಲ ಇದ ವಿಡಿಯೋ. ಅದು ಅವ್ರಿಗೆ ಗೊತ್ತಿರ್ಲಾರ್ದ ಮಾಡಿದ್ನ್ಯಾನ. ಅಂದ್ರೆ ಮೊಬೈಲ್ ಆನ್ ಇತ್ತು, ಹಂಗೆ ವಿಡಿಯೋ ಮಾಡ್ಕೋಬೇಕಾದ್ರೆ ಅದು ಬಂದ್ರಲ್ಲ, ಸುಮ್ಮನೆ ಇರಲಿ ಇರ್ಬೇಕಂತ ಹೇಳಿ ಹಂಗೆ ವಿಡಿಯೋ ಮಾಡ್ಕೊಂಡಿದ್ನಿ. ಬಟ್ ಅದು ಇದ್ರಾಗ ನೋಡ್ಬೋದು ಎಷ್ಟು ಇದನ್ನಾಗೈತೆ ಅಂಥೇಳಿ. ಅವ್ರು ಹೇಳಿದ್ದೆಲ್ಲ ಸತ್ಯನ ಆಗಿರ್ಬೋದು. ಅಂದ್ರೆ ಎಲ್ಲ ಥರ ಕೇಳ್ತೀರಿ, ನಿಮ್ಗೆ ಯಾರೂ ಕೇಳಂಗಿಲ್ಲತ್ತ, ನಮ್ಗೆ ಹೇಳ್ಕೊಳಕ್ಕೂ ಏನೂ ಇಲ್ಲ ಬಿಡಿರಿ. ಆದ್ರೆ ಏನಪ್ಪ ಅಂದ್ರೆ ನಮ್ಮ ಮನೆ ಕಡೆ ಪ್ರಾಬ್ಲಮ್ ಇರೋದು, ಆಮೇಲೆ ಇದು ಗಾಡಿ ಮ್ಯಾಗಿಂದ ಉಳ್ದಾರ ಅಂಥೇಳಿ ಹೇಳಿದ್ರಲ್ಲ, ಅದೆಲ್ಲ ಸತ್ಯನ. ಆದ್ರೆ ಅವ್ರಿಗೆ ಹೆಂಗೆ ಗೊತ್ತಾಯ್ತಂತ ಗೊತ್ತಿಲ್ಲ. ಬಟ್ ಏನೋ ಅದು ಆ ಟೈಮಿಗೆ ಆಗಬೇಕಾಗಿದ್ದು ಹಣೆ ಬರದಾಗ ಬರ್ದಂಗೆ ಆಗಿರ್ತೈತಿ. ಭಾಳ ತಲೆ ಕೆಡಿಸ್ಕೋಬಾರ್ದು. ಇಲ್ಲೈತೆ ನೋಡಿರಿ, 405K view ಹೋಗೈತದ. ನಮ್ಮ ಹುಡುಗ ಇದ್ಲ ಹಂಗೆ ಅವಂಗ ಒಬ್ಬನೇ ಅದಾನ. ನಾನು ಕರಿ ಅರ್ವಿ ಹಾಕಬೇಡ್ರಿ, ಆಮೇಲೆ ಸತ್ತಲ್ಲಿ ಕಳಿಸ್ಬೇಡ್ರಿ ಅಂಥೇಳಿ ಈ ಥರ ಎಲ್ಲ ಹೇಳಿದರು. ಮೊದಲು 50 ರೂಪಾಯಿ ಕೊಟ್ಟಿದ್ದೆ ನಾನು, ಕೊಡಾನ ವಾಪಸ್ 5 ರೂಪಾಯಿ ಹಾಕಿ ವಾಪಸ್ ಕೊಟ್ರು ನಂಗೆ. ಆಮೇಲೆ ಇಲ್ಲ, ಇದಕ್ಕೆ ಹೆಚ್ಚು ಕೊಡು, ಅಂಬಾ ಭವಾನಿ ಸೀರೆ ಬೇಕು, ಎಣ್ಣೆ ಬೇಕು, ಉಡೇಕಿ ಕೊಡು, ಹೀಗೆಲ್ಲ ಕೇಳಿದರು. ಹಂಗೆ ನಾನು 100 ರೂಪಾಯಿ ಕೊಟ್ನಿ. ಅದ್ರ ಬಿಟ್ಟು ರೊಟ್ಟಿ ಕೊಡಂದ್ರು, ರೊಟ್ಟಿ ಪಲ್ಯ ಎಲ್ಲ ಹಾಕಿ ಕೊಟ್ನಿ. ತಿಂದು ಹೋದ್ರು ಅವ್ರು, ತೊಗೊಂಡು ಹೋದರು. ಬಟ್ ಆದಷ್ಟು ಕೇರ್ಫುಲ್ಲಾಗಿರ್ರಿ. ಹಿಂಗೆ ಬಂದವರೆಲ್ಲ ಏನೋ ಬಂಡ್ರ ಹಚ್ತೀನಿ ಅಂತೇಳಿ ಹಚ್ಚೋಟಿಗೆನ ಅದೇನೋ ಪೌಡ್ರ್ ಹಾಕಿ ಪ್ರಜ್ಞೆ ಹೋಗೋಂಗೆ ಮಾಡಿ ಏನೋ ಬಂಗಾರ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಹೀಗೆಲ್ಲ ಭಾಳ ಹೇಳತ್ತಾರೆ. ಹಳ್ಳಿ ಕಡೆ ಹಿಂಗೆ ಭಾಳ ನಡ್ದಾವೆ ಈಗ. ಹಾಗಾಗಿ ಕೇರ್ಫುಲ್ಲಾಗಿರಿ ಎಲ್ಲರೂ. ಇಲ್ಲಿ ಕಾಮೆಂಟ್ಸ್ ಎಲ್ಲ ನೋಡಿರಿ, ಎಲ್ಲ ಕಡೆ ನೋಡ್ಬೋದು. ಎಲ್ಲ ಕಡೆ ಎಲ್ಲರಿಗೂ ಬಹುತೇಕ ಎಲ್ಲರಿಗೂ ಇದ್ದೇ ಇರ್ತಾವೆ ಸಮಸ್ಯೆ ಅನ್ನೋದು. ಮನುಷ್ಯನ ಬರದೆ ಮರಕ್ಕೆ ಬರೋಂಗಿಲ್ಲ. ಅದಕ್ಕೆ ಅದು ಹೋಗೋ ಟೈಮ್ನು ಒಂದಲ್ಲ ಒಂದಿನ ಬಂದೇ ಬರ್ತೈತಿ. ಎಂಥ ಸಮಸ್ಯೆ ಇದ್ರೂ ಪರಿಹಾರ ಆಗಲೇಬೇಕಾದ. ಆಗೋ ಟೈಮ್ ಬರೋ ತನಕ ಕಾಯುವಂಥ ತಾಳ್ಮೆ ನಮಗಿರಂಗಿಲ್ಲ. ಆ ಹೊತ್ನ್ಯಾಗ ಇಂಥವ್ರ ಮಾತೆಲ್ಲ ನಮಗೆ ನಿಜ ಅನ್ನಿಸ್ಬಿಡ್ತಾವೆ ಅಷ್ಟೆ. ಆದ್ರೆ ಅವ್ರು ಹೇಳೋದೆಲ್ಲ, ಅವರು ಎಲ್ಲ ಹಂಗೆ ಹೇಳೋದಿತ್ತು ಅಂದ್ರೆ ಈ ಥರ ಮನೆ ಮನೆ ಬರ್ತಾ ಇರಲಿಲ್ಲ. ಅದನ್ನು ಒಂದು ಮೇನಾಗಿ ತಿಳ್ಕೊಬೇಕಾಗಿರೋದು ಅದು ಒಂದು. ಅವ್ರ ಜೀವನದಾಗ ಅವಂಗೆ ಏನಾಕಿತ್ತು ಗೊತ್ತಾಕಿತ್ತಂದ್ರೆ ಅವ ಯಾಕೆ ಇಷ್ಟೆಲ್ಲ ಆರಾಮಾಗಿ ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಂಡು ಕೂತ್ಕೊಂಡು ಎಲ್ಲ ಆರಾಮಾಗಿ ಅವ ಹೇಳ್ದಂಗೆ ಎಲ್ಲರೂ ಅಲ್ಲೇ ಹೋಗಿ ಕೇಳ್ಕೊಂಬರ್ತಿದ್ರು. ಈ ಥರ ಬರ್ತಿದ್ದಿಲ್ಲ, 10 ರೂಪಾಯಿ ಕೊಡು, 20 ರೂಪಾಯಿ ಕೊಡು ಅಂತ ಮನೆಗೆ ಬರ್ತಿದ್ದಿಲ್ಲ. ಸೊ ಕಾಮೆಂಟ್ಸ್ ನೋಡ್ಕೊಂಬರ್ರಿ. ನೋಡಿರಿ, ಎಲ್ಲ ನಮ್ಮ ಮನೆಗೆ ಬಂದಿದ್ರು ನೋಡಿ, 1500 ತೊಗೊಂಡು ಹೋಗ್ಯಾರ ಅಂತ ಹೇಳಿ ಹೇಳ್ತಾರೆ. ನೋಡ್ಬೋದು ಇಲ್ಲಿ ನಾವು ಮೊದ್ಲು ನೋವಿನ್ಯಾಗ ಇರ್ತೀವ, ಬೇಜಾರ್ನ್ಯಾಗ ಇರ್ತೀವಿ. ಆ ಟೈಮ್ನ್ಯಾಗ ಅವ್ರು ಏನು ಹೇಳ್ತಾರಲ್ಲ ಅದು ನಮಗೆ ಮನ್ಸಿಗೆ ನಾಡ್ತೈತೆ. ಅವ್ರು ಅಂತಲ್ಲ, ನಮ್ಗೆ ಯಾರೇ ಹೇಳಿ ಯಾರ್ಯಾರೇ ನಮ್ಮ ಪರವಾಗಿ ಮಾತಾಡಿದ್ರಂದ್ರೆ ಅವ್ರು ಅತಿ ಬೇಗ ನಮಗೆ ಇದನ್ನಾಗಿ ಬಿಡ್ತಾರೆ. ತುಂಬ ಜಲ್ದಿ ನಂಬಿಬಿಡ್ತೀವಿ ನಾವು, ಆದ್ರೆ ಅಷ್ಟೇ ಜಲ್ದಿ ಮೋಸ ಹೋಗ್ತೀವಿ. ಅದಕ್ಕೆ ನಂಬಾರ್ದು ಅಂತ ಹೇಳೋದು. ಇಲ್ಲಿ ನೋಡ್ಬೋದು, ಎಲ್ಲರೂ ಹಂಗೆ ಹಾಕ್ಯಾರ. 1000 ತೊಗೊಂಡು ಹೋದರು ವಾಪಸ್ ಮನೆಗೆ ಬರಲೇ ಇಲ್ಲ ಅಂತ. <laughs> ನಿಜ, ಎಲ್ಲರೂ ನಿಜ, 100% ನಿಜ ಎಲ್ಲರಿಗೂ. ನೋಡಿರಿ, ವಾಪಸ್ ನಮ್ಮ ಮನೆಗೆ ಬಂದಿದ್ದ ಅವ್ನವ್ನು ಒಂದು ರೊಕ್ಕ ಕೊಟ್ಟಿದ್ದು ವಾಪಸ್ ಕೊಟ್ಟ. ಆಮೇಲೆ ನಾಲ್ಕು ಮಾತದಾವ ಹೇಳು ಅಂತ ಬಂದು ನೋಡಿಕೊಂಡು ರೊಕ್ಕ ಕೇಳ್ತಾರೆ ನೋಡ್ರಿ ಅಲ್ಲಿ. ಅವ್ರು ಹಾಗೆ ಮಾಡೋದು. ನಾವು ಫಸ್ಟ್ ಏನು ಕೊಡ್ತೀವಲ್ಲ ಅದು ಎಷ್ಟೇ ದುಡ್ಡು ಕೊಡ್ರಿ ನೀವು, ಫಸ್ಟಿಗೆ 1000 ರೂಪಾಯಿ ಕೊಟ್ರು ಅವ್ರು ಅದನ್ನ ವಾಪಸ್ ಕೊಡ್ತಾರೆ. ಯಾಕೆ ಅದಕ್ಕೆ ಹೆಚ್ಚು ಕೊಡ್ತೀರ ಅನ್ನೋದು ಒಂದು ಇದನ್ನು. ಈಗ ನಿಮ್ಮ ಮೊದಲು ಎಷ್ಟು ನೀವು ಕೊಡ್ತೀರ ಅನ್ನೋದ್ರ ಮ್ಯಾಗ ಇದನ್ನು ಇರ್ತೈತೆ. ಅವ್ರು 10 ರೂಪಾಯಿ ಕೊಟ್ರಂದ್ರೆ ಅದನ್ನೂ ವಾಪಸ್ ಕೊಡ್ತಾರೆ, ನೀವು 1000 ಕೊಟ್ಟರು ವಾಪಸ್ ಕೊಡ್ತಾರೆ. ಯಾಕೆ ಒಂದು ಸಲ ಕೊಟ್ಟು ಒಡಮೆ ತೊಗೊಂಬಳಕ ನೀವು ಅದನ್ನ ವಾಪಸ್ ಕೊಡಕ್ಕೆ ಹೋಗಂಗಿಲ್ಲ ಅನ್ನೋದು ಗೊತ್ತಿರ್ತೈತೆ ಅವರಿಗೆ. ಅದಕ್ಕೋಸ್ಕರ ಆದಷ್ಟು ಕೇರ್ಫುಲ್ಲಾಗಿರ್ರಿ, ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಇಂಥ ಜನ ಭಾಳ ಅಡ್ಡಾಡತ್ತಾರ ಈಗ. ಹೆಣ್ಮಕ್ಳು ಆಗಿರ್ಬೋದು, ಅಜ್ಜಿಗಳು ಆಗಿರ್ಬೋದು, ಗಂಡು ಮಕ್ಳು ಆಗಿರ್ಬೋದು, ಎಲ್ಲರೂ ಇದೇ ಥರ ಜಾಸ್ತಿ ಹಳ್ಳಿ ಕಡೆ ಈ ಥರ ಜಾಸ್ತಿ ಮೋಸ ಮಾಡ್ಲತ್ತಾರ ರೊಕ್ಕದ ಸಲುವಾಗಿ. ನಮ್ಮ ಮನೆ ದೇವ್ರುಗಳ ಹೆಸರು ಹೇಳ್ತಾರೆ. ನಮ್ಮ ಹೆಂಗೆ ಗೊತ್ತಿರ್ತೈತಿ ಇಲ್ಲನೋ, ಒಟ್ಟು ಮನೆ ನಮ್ಮ ಮನೆ ದೇವರಾಗಿರ್ಬೋದು, ಯಾವುದಾಗಿರ್ಬೋದು, ನಾವು ಹೋಗತ್ತಿರ್ತೀವಿ. ಆದ್ರೂ ನಾ ನಿಮ್ಮ ಮನೆ ದೇವ್ರು ಐತೆ, ನಮ್ಮ ಮನೆ ದೇವ್ರು ಐತೆ ಅನ್ಬೇಕು. ಆತು, ಎಣ್ಣೆ ಹಾಕ್ತೀನಿ ರೊಕ್ಕ ನಾವು ಹೋಗಿ ಹಾಕಕ್ಕೆ ಬರಂಗಿಲ್ಲೇನು? ಹಿಂಗೆ ಮೊನ್ನೆ 1000 ರೂಪಾಯಿ ಕೊಡಂತ ನಾವು ಎಣ್ಣೆ ಹಾಕ್ತೀವಂತ. ನಾವು ನಮ್ಮ ಮನೆ ದೇವರಲ್ಲ, ನಾವು ತಿಂಗಳಿಗೊಮ್ಮೆ ಹೋಗಿ ಬರ್ತೀವಿ, ನೀವು ಏನೂ ಹಾಕೋ ಅವಶ್ಯಕತೆ ಇಲ್ಲ. ನಾನು ಅಷ್ಟು ಹೇಳೋದಷ್ಟೇ ತಡ, ಜಲ್ದಿ ಜಲ್ದಿ ಹೋಗಿ ಗಾಡಿ ಹತ್ಕೊಂಡು ಹೋಗೇ ಬಿಟ್ಟರು. ಹಿಂಗೆ ಮಾಡ್ತಾರೆ. ಅಂದ್ರೆ ನಾವು ತಿರುಗಿ ನಿಂತ್ರೆ ಸುಮ್ಮನೆ ಹೋಗ್ತಾರೆ, ಇಲ್ಲಾಂದ್ರೆ ನಾವು ಅವ್ರ ಮಾತು ಕೇಳುವಂಗಿದ್ವು ಅಂದ್ರೆ, ನಾವು ಅವ್ರ ಮಾತು ಕೇಳುವ ಸ್ಥಿತಿ ಒಳಗೆ ಇದ್ವು ಅಂದ್ರೆ, ನಂಬುವಂಗಿದ್ವು ಅಂದ್ರೆ ಗ್ಯಾರಂಟಿ ಸಿಕ್ಕಾಪಟ್ಟೆ ದುಡ್ಡನ್ನ ಉಚ್ಚಿಸ್ತಾರೆ. ಅದಕ್ಕೆ ಆದಷ್ಟು ಕೇರ್ಫುಲ್ಲಾಗಿರಿ. ಸುಮ್ಮ ಸುಮ್ಮನೆ ದುಡ್ಡೇನು ಮರದಾಗ ಬೀಳಂಗಿಲ್ಲ ಎಲ್ಲರಿಗೂ ಕೊಡ್ಲಾಕ. ಹಿಂದಿನ ತುಂಬ ವಿಡಿಯೋದಾಗೂ ನಾ ಹೇಳೀನಿ. ಅದಕ್ಕೋಸ್ಕರ ಇದನ್ನು ಸಪ್ರೇಟ್ ಸಪ್ರೇಟ್ ಒಬ್ರು ಮೆಸೇಜ್ ಮಾಡಿ ಹೇಳಿದರು ನಮಗೂ ಹಿಂಗೆ ನನ್ನ ಕಷ್ಟ ಭಾಳ ಇತ್ತು, ಹಾಗಾಗಿ ಸಹಾಯ ಅವ್ರು ಹೇಳಿದ್ದೆಲ್ಲ ನಂಬಿಕೆಸಿಂದ ಅವ್ರ ಪೂಜೆನ ಹೇಳಿದ್ರತ್ತ ಮನೆಗೆ ಹೋಗಿ ಕರ್ಕೊಂಡು ಪೂಜೆ ಎಲ್ಲ ಮಾಡಿಸೋದು 10,000 ರೂಪಾಯಿ ಖರ್ಚಾಕತ್ತೆ ಅಂಥೇಳಿ ಏನೋ ಒಂದು ಹೋಮ ಸುಡೋ ಥರ ಏನೋ ಪೂಜೆ ಮಾಡಿ, ಪೂಜೆ ಮಾಡಿದ ಹೋಮದ ಹೊಗೆಯಿಂದ ಅದು ಮನೆಯೆಲ್ಲ ಹರಡೋಣ ಅವ್ರ ಪ್ರತಿಜ್ಞೆ ತಪ್ಪನ ಇಡೀ ಮನ್ಯಾಗಿದ್ದದ್ದು ಬಂಗಾರ ರೊಕ್ಕ ಎಲ್ಲ ಹೇಳ್ಕೊಂಡಿದ್ರತ್ತ ಅವ್ರು ಇಷ್ಟು ಐತಿ ಹಿಂಗೈತಿ ಅಂತ. ಅರ ಇಷ್ಟಿದ್ರೂ ಹಿಂಗೆ ಪ್ರಾಬ್ಲಮ್ ಐತಿ ಈ ಥರ ಹಿಂಗೆ ಹೇಳ್ಕೊಂಡು ಪೂಜೆ ಮಾಡ್ಬೇಕಂತೇಳಿ ಅವ್ರ ಮನ್ಯಾಗಿಂದೆಲ್ಲ ದೋಚ್ಕೊಂಡು ಹೋಗ್ಯಾರಂತ. ಇದನ್ನು ಮಾಡೋದು ಅವ್ರು ಜಾಸ್ತಿ ಅಂಥ ಜನ ಭಾಳ ಅದಾರ ಅದ್ರಾಗ. ಎಲ್ಲರೂ ಹಂಗೆ ಮಾಡ್ತಾರಂತಲ್ಲ, ಒಂದಿಷ್ಟು ಜನ ಇರ್ತಾರೆ ಪಾಪ ಏನೋ ಸಮಸ್ಯೆ ಬಂದಿರ್ತಾರೆ, ಹಾಗೂ ಇರ್ತಾರೆ ಹಿಂಗೂ ಇರ್ತಾರೆ, ಹೇಳಕ್ಕೆ ಬರೋಂಗಿಲ್ಲ. ಆದಷ್ಟು ನಾವು ಕೇರ್ಫುಲ್ಲಾಗಿರ್ಬೇಕಂತೇಳಿ ಹೇಳ್ತೀನಿ. ತುಂಬ ಜನ ಹೇಳಿದ್ರು, ಅದಕ್ಕೋಸ್ಕರ ಹೇಳಿ ನಾನು. ಆಮ್ಯಾಗ ಇದು ನಂಬಿ ಬಿಡ್ತಾರೆ ಆಗಿಂದಾಗ ಅವ್ರ ಮಾತು. ಏನಪ್ಪ ಅಂದ್ರೆ ನಮ್ಮ ಊರಾಗ ಹಿಂಗೆ ಒಬ್ರ ಅತ್ತಿಗೆಗೆ ಮಗು ಆಗಿತ್ತು, ಇನ್ನೊಂದು ಒಬ್ರ ಅತ್ತಿಗೆಗೆ ಮಗು ಆಗಿದ್ದಿಲ್ಲ. ಅವ್ರ ಆ ಮಗುನ ಇವರು ಎತ್ಕೊಂಡು ಕೂತಿದ್ರು. ಹಾಗಾಗಿ ಅವ್ರು ಬಂದ ಕೂಡಲೇ, ಅಮ್ಮ ನಿನಗೆ ಮಗು, ಆ ಮಗು ಆಗಿದ್ದ ಅವ್ರ ಹತ್ರನ ಹೋಗಿ ನಿನಗೆ ಮಗು ಆಗಿಲ್ಲಲ್ಲ, ನಾನು ಪೂಜೆ ಹೇಳ್ತೀನಿ ಹಂಗೆ ಮಾಡು, ಇಷ್ಟು ದುಡ್ಡು ಕೊಡು ನನಗೆ, ನಾನು ಒಂದು ತಾಯ್ತ ಮಾಡ್ಕೊಂಬರ್ತೀನಿ, ಅದನ್ನು ಕಟ್ಕೊಂಡೆ ಅಂದ್ರೆ ನಿನಗೆ ಮಗು ಆಗತ್ತೆ ಅಂಥೇಳಿ ಹೇಳಿದ್ರು ಅವ್ರು. ಆಮ್ಯಾಗ ಅವ್ರ ಪಾಪ ಅವ್ರಿಗೆ ಮಗು ಇರಲ್ಲ, ಅವ್ರು ಸುಮ್ಮನೆ ಇದ್ರು, ಅವ್ರಿಗೇನು ಹೇಳಿದ್ದಿಲ್ಲ. ಮಗು ನಿನ್ನ ಮಗು ಇನ್ನೂ ನಿನಗೆ ಇಂಥವು ಎರಡು ಮೂರು ಮಕ್ಳು ಗಂಡಸು ಮಕ್ಳು ಆಕ್ಕಾರ ಅಂಥೇಳಿ ಆ ಮಗು ಆಗಲ್ದವ್ರಿಗೆ ಹೇಳಿ ಹೋಗಿದ್ದರು. ಆಮ್ಯಾಗ ನಾವು ಇಲ್ಲ ಅದು ಆರು ಮಗು ಹಿಂಗೆ ಅಂತ ಹೇಳೋಣ, ಅವ್ರು 10 ನಿಮಿಷ ಅಲ್ಲಿ ನಿಂದಿರಲೇ ಇಲ್ಲ, ನೀರಷ್ಟು ಕೊಡು ಅಂತೇಳಿ ಕುಡಿದ್ಬಿಟ್ಟು ಮುಂದಿನ ಮನೆ ಹೋಗೇ ಬಿಟ್ರು ಅವ್ರು. ಹಿಂಗೆ ಇಂಥ ಜನ ಇರ್ತಾರೆ. ಕೇರ್ಫುಲ್ ಆಗಿರಿ ಆದಷ್ಟು. ವಿಡಿಯೋ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇದಷ್ಟೇ, ಮತ್ತೇನಿಲ್ಲ. ಆದಷ್ಟು ಜಾಗೃತೆಯಿಂದ ಇರ್ಬೇಕು ಜನ ಅಷ್ಟೆ.